ಸೌಲನು ದಾವೀದನನ್ನು ನಿಷ್ಕಾರಣವಾಗಿ ಬಹಳವಾಗಿ ಹಗೆ ಮಾಡಿ ಅವನನ್ನು ಗೋಡೆಗೆ ಹತ್ತಿಕೊಳ್ಳುವ ಹಾಗೆ ತಿವಿಯುವೆನು ಅಂದುಕೊಂಡು ಎರಡು ಬಾರಿ ತನ್ನ ಕೈಯಲ್ಲಿದ್ದಂಥ ಈಟಿಯನ್ನ ಎಸೆದನು. ಎರಡು ಬಾರಿ ಕೂಡ ಈಟಿ ಹೋಗಿ ಗೋಡೆಗೆ ನಾಟಿಕೊಂಡಿತು. ಆದರೆ ದಾವೀದನು ಅದಕ್ಕೆ ಸಿಕ್ಕಿ ಬೀಳಲಿಲ್ಲ. ಕರ್ತನು ಅವನನ್ನ ತಪ್ಪಿಸಿದನು. ಅವನನ್ನ ತಪ್ಪಿಸಿದ್ದು ಮಾತ್ರವಲ್ಲ, ದಾವೀದನ ಜೀವಿತವನ್ನ ಆಶೀರ್ವದಿಸಿ ಉದ್ಧರಿಸಿದನು. ಸೌಲನಾದರೂ ನಾಶನಕ್ಕೆ ಗುರಿಯಾಗುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಕರ್ತನು ನಿಮ್ಮ ಪಕ್ಷದಲ್ಲಿ ನಿಂತಿರುವುದರಿಂದ ನಿಮಗೆ ವಿರೋಧವಾಗಿ ಯಾರೇ ಈಟಿಗಳನ್ನು ಎಸೆದರು, ಬಾಣಗಳನ್ನು ಬಿಟ್ಟರು, ಎಂತಹ ವಿರೋಧವಾದ ಕಾರ್ಯಗಳನ್ನೇ ಮಾಡಿದರೂ ಕರ್ತನು ನಿಮ್ಮನ್ನ ಅವೆಲ್ಲವುಗಳಿಂದ ತಪ್ಪಿಸುತ್ತಾನೆ. ನಿಮ್ಮ ಜೀವಿತವನ್ನು ಆಶೀರ್ವದಿಸಿ ಉದ್ಧರಿಸುತ್ತಾನೆ. ನಿಮಗೆ ವಿರೋಧವಾಗಿ ಎದ್ದಂಥವರ ನಾಶನವನ್ನ ನಿಮ್ಮ ಕಣ್ಣುಗಳೇ ಕಾಣಲಿವೆ. ಆದ್ದರಿಂದ ಧೈರ್ಯವಾಗಿರಿ, ಕರ್ತನನ್ನ ಆಶ್ರಯಿಸಿಕೊಳ್ಳಿ. ಆತನು ನಿಮ್ಮನ್ನ ಉದ್ಧರಿಸಿ ಆಶೀರ್ವದಿಸಿ ಘನಪಡಿಸುತ್ತಾನೆ.